ಎಲ್ಲರಿಗೂ ನಮಸ್ತೆ, welcome back to my channel. ನಾನು ಪ್ರಿಯಾ. ಅಡುಗೆ ಮಾಡೋ ಪ್ರತಿ ಹೆಣ್ಮಕ್ಳು ಅಂದ್ಕೊಳ್ಳೋದು ನಾವು ಮಾಡೋವಂಥ ಅಡುಗೆ ಎಲ್ಲರಿಗೂ ಇಷ್ಟ ಆಗಬೇಕು, ಹೆಲ್ದಿಯಾಗಿರಬೇಕು, ಅದೇ ರೀತಿ ಟೇಸ್ಟಿಯಾಗಿರಬೇಕು ಅಂತ. ಅದೇ ಸಾಲಿನಲ್ಲಿರುವಂತಹ ಒಂದು ಇವತ್ತು ಬ್ರೇಕ್ಫಾಸ್ಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ರಾತ್ರಿ ಮಿಕ್ಕಿರುವಂತಹ ರೈಸಿಗೂ ಕೂಡ ಮಾಡ್ಕೋಬೋದು, ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ, ಅದೇ ರೀತಿ ಲಂಚ್ ಬಾಕ್ಸಿಗೂ ಕೂಡ ಇದನ್ನು ಮಾಡ್ಬೋದು. ತುಂಬ ಈಸಿಯಾಗಿರುವಂತಹ ರೈಸ್ ರೆಸಿಪಿ ಇದು. ಮೊದಲನೇದಾಗಿ ನಾನೊಂದು ಪಾತ್ರೆಗೆ ಅರ್ಧ ಸ್ಪೂನ್ ಆಗೋಷ್ಟು ಆಯಿಲನ್ನು ಹಾಕಿದ್ದೀನಿ. ಇಲ್ಲಿ ನಾನು ಒಂದು ಕಪ್ ಆಗೋವಷ್ಟು ಕರಿಬೇವನ್ನು ಚೆನ್ನಾಗಿ ತೊಳೆದು ಒಂದು ಕಾಟನ್ ಬಟ್ಟೆಲಿ ಒಣಗಿಸ್ಕೊಂಡು ಡ್ರೈ ಮಾಡಿಕೊಂಡು ತೊಗೊಂಡಿದ್ದೀನಿ. ಇದನ್ನು ನಾವು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ನಿಮಗೆಲ್ಲ ಗೊತ್ತೇ ಇದೆ ಕರಿಬೇವು ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಹೊಂದಿದೆ ಅಂತ ಅಂದರೆ,
ಅದಕ್ಕೇ ನಮ್ಮ ಪೂರ್ವಜರು ನಾವು ಏನೇ ಅಡುಗೆ ಮಾಡಿದ್ರೂ ಅದರಲ್ಲಿ ಒಂದು ಭಾಗ ಅಂತಲೇ ಇದನ್ನು ಮಾಡಿಬಿಟ್ಟಿದ್ದಾರೆ.
ಇದರಲ್ಲಿ vitamin A, B, C, E ಜೊತೆಗೆ ಅತಿ ಹೆಚ್ಚು ಮಿನರಲ್ಸ್ ಇದೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಎಲ್ಲ ಇದೆ. ಸೊ ಅದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಮತ್ತು ನಾನೇನು ಜಾಸ್ತಿ ಹೇಳ್ತಿದ್ದೀನಿ ಅಂತ ಅಂದ್ಕೋಬೇಡಿ. ಅಂದರೆ ಅಷ್ಟು ಹೆಲ್ತ್ ಬೆನಿಫಿಟ್ಸನ್ನು ಈ ಕರಿಬೇವು ಹೊಂದಿರುತ್ತೆ. ಸೊ ನಮ್ಮ ಹೇರ್ ಗ್ರೋತಿಗೆ ಸಹಾಯ ಮಾಡುತ್ತೆ, ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಕಣ್ಣಿನ ದೃಷ್ಟಿಗಂತೂ ತುಂಬಾ ಒಳ್ಳೆಯದು. ಆದರೆ ಇಷ್ಟೆಲ್ಲ ಬೆನಿಫಿಟ್ಸ್ ಇರೋಂತಹ ಕರಿಬೇವನ್ನು ಅಡುಗೆಗೆ ಹಾಕಿದರೆ ಇವಾಗಿನ ಮಕ್ಳು ಏನು ಮಾಡ್ತಾರೆ, ಸೈಡಿಗೆ ಎತ್ತಿಟ್ಟು ಊಟ ಮಾಡ್ತಾರೆ. ಸಣ್ಣವ್ರು ಯಾಕೆ, ದೊಡ್ಡವರು ಕೂಡ ಅಷ್ಟೆ. ಅದಕ್ಕೇ ಅಂಥವ್ರಿಗಂತಲೇ ಈ ರೆಸಿಪಿ ಕರಿಬೇವು ಚಿತ್ರಾನ್ನ. ನಾರ್ಮಲಾಗಿ ಚಿತ್ರಾನ್ನ ಮಾಡ್ತೀವಿ, ಬಟ್ ಅದನ್ನೇ ನಾವು ಹೆಲ್ತ್ ದೃಷ್ಟಿಯಿಂದ ಈ ರೀತಿ ಮಾಡೋದು ಕೂಡ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮೊದಲನೇದು ಒಂದು ಕಡಾಯಿಗೆ ನಾನಿಲ್ಲಿ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ, ಹಾಗೆ ಒಂದು ಸ್ಪೂನ್ ತೊಗರಿಬೇಳೆ, ಹಾಗೆ ಒಂದು ಸ್ಪೂನ್ನಷ್ಟು ಧನಿಯಾ ಕಾಳನ್ನು ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯನ ಹಾಕಿ ಸ್ವಲ್ಪ ಆಯಿಲನ್ನು ಹಾಕಿ ನಾವು ಇದನ್ನು ಗೋಲ್ಡನ್ ಬ್ರೌನ್ ಆಗೋವರೆಗೂ ಸ್ವಲ್ಪ ಅಂದರೆ ಸಣ್ಣ ಉರಿ ಇಟ್ಕೊಂಡು ನಾವು ಇದನ್ನು ಹುರ್ಕೊಳ್ಳೋಣ.
ಅಂದರೆ ಈ ಹುರ್ಕೊಂಡಿರೋಂತಹ ಪದಾರ್ಥಗಳನ್ನೆಲ್ಲ.
ಅದಾದ ನಂತರ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಅದಾದ ನಂತರ ಹುರಿದ್ಕೊಂಡಿರೋಂತಹ ಕರಿಬೇವನ್ನು ಹಾಕಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು, ಅದೇ ರೀತಿ ಒಂದೂವರೆ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಅಚ್ಚ ಖಾರದ ಪುಡಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಾಳುಮೆಣಸನ್ನು ತೊಗೊಂಡಿದ್ದೀನಿ. ನೀವು ಹುರ್ಕೊಳೋ ಹಂತದಲ್ಲಿ ಕೂಡ ಇದನ್ನೆಲ್ಲ ಹಾಕ್ಕೊಂಡು ಹುರ್ಕೋಬೋದು, ಬಟ್ ನಾನಿಲ್ಲಿ ಪೌಡರ್ನೇ ಹಾಕ್ಕೊಂಡಿದ್ದೀನಿ. ಸೊ ನೋಡ್ತಾ ಇದ್ದೀರಾ, ಪೌಡರ್ ರೆಡಿ ಆಯಿತು. ಇದನ್ನು ನಾವು ನಾವು ಸ್ಟೋರ್ ಕೂಡ ಮಾಡಿಕೊಂಡು ನಮಗೆ ಬೇಕಾದಾಗ ನಾವು ಯೂಸ್ ಮಾಡ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಟರೆ ಒಂದು ಎರಡು ಮೂರು ತಿಂಗಳವರೆಗೂ ಕೂಡ ಇದನ್ನು ನಾವು ಇಟ್ಕೋಬೋದು. ಬಟ್ ಹೊರಗಡೆ ಇಟ್ಟರೆ ಒಂದು ವಾರ ಸಾಕಾಗುತ್ತೆ, ಅದ್ರ ಮೇಲೆ ಇಡೋಕ್ಕೆ ಹೋಗಬೇಡಿ. ಅದಾದ ನಂತರ ಇವಾಗ ಇವಾಗ ಒಗ್ಗರಣೆ ಹಾಕ್ಕೊಳಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು ಎರಡು ಮೂರು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿ ಸಾಸಿವೆ, ಜೀರಿಗೆ ಎಲ್ಲ ಹಾಕಿ ಸಾಸಿವೆ ಎಲ್ಲ ಚಿಟಪಟ ಅಂದ ನಂತರ
ಶೇಂಗಾ, ಅದಂತರ ಕಡಲೆಬೇಳೆ, ಉದ್ದಿನಬೇಳೆ, ನಾರ್ಮಲ್ಲಾಗಿ ಒಗ್ಗರಣೆ ಯಾವ ರೀತಿ ಮಾಡ್ಕೋತೀವೋ ಆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ನಾವಿದನ್ನ ಫ್ರೈ ಮಾಡ್ಕೊಳ್ಳೋಣ. ಕರಿಬೇವು ಹಾಕಿದ್ದೀನಿ, ಅದೇ ರೀತಿ ಒಣಮೆಣ್ಸಿನ್ಕಾಯಿ ಕೂಡ ಇಲ್ಲಿ ಸ್ವಲ್ಪ ಹಾಕಿದ್ದೀನಿ. ಇವಾಗ ಸ್ವಲ್ಪ ನಾನು ಇಲ್ಲಿ ಅರಿಶಿನ ಹಾಗೆ ಬೆಳ್ಳುಳ್ಳಿನ ಬಳಸಿಲ್ಲ, ಆದ್ದರಿಂದ ನಾನಿಲ್ಲಿ ಸ್ವಲ್ಪ ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ, ಅಂದರೆ ಇದನ್ನೆಲ್ಲ ನೀವು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಈ ಒಗ್ಗರಣೆನ ಮಾಡ್ಕೊಳ್ಳಿ. ಒಂದು ಎರಡು ಸ್ಪೂನ್ ಆಗುವಷ್ಟು ನಾವು ಮಾಡ್ಕೊಂಡಿದ್ದಂತಹ ಈ ಪೌಡರ್ನ ಹಾಕಿದ್ದೀನಿ. ಫ್ಲೇಮನ್ನು ಆಫ್ ಮಾಡಿ, ಅಂದರೆ ನಾವು ಆವಾಗಲೇ ಮಸಾಲೆನ ಹಾಕೋಬೇಕಾದ್ರೇ ಉಪ್ಪು ಹಾಕೋಬೇಕಿತ್ತು, ಬಟ್ ನಾನು ಈ ಹಂತದಲ್ಲಿ ಹಾಕೋತಿದ್ದೀನಿ. ಬಟ್ ನೀವು ಆವಾಗಲೇ ಹಾಕ್ಕೊಂಡು ಸ್ಟೋರ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇದನ್ನ ಹಾಕಿ ಸ್ವಲ್ಪ ನಾವಿಲ್ಲಿ ಚೆನ್ನಾಗಿ ರೈಸನ್ನು ಮಿಕ್ಸ್ ಮಾಡ್ತಿದ್ದೀನಿ. ನೋಡಿ, ತುಂಬ ಹೆಲ್ದಿಯಾಗಿರುವಂತಹ ಕರಿಬೇವು ಚಿತ್ರಾನ್ನ ಇವಾಗ ರೆಡಿ ಆಯಿತು. ಇದು ಉತ್ತರ ಕರ್ನಾಟಕದವ್ರಿಗೆ ತುಂಬ ಪರಿಚಯ ಇರುವಂತಹ ರೆಸಿಪಿ. ನಾನು ಅಲ್ಲಿರಬೇಕಾದ್ರೆ ಕಲ್ತಿದ್ದು ಈ ರೆಸಿಪಿನ. ನಮ್ಮನೇಲಂತೂ ಎಲ್ಲರಿಗೂ ತುಂಬ ಇಷ್ಟ, ನಿಮಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲನ್ನು. Thanks for watching.